Back to the channel Arpita Aduge and Vlogs. ಇವತ್ತು ನಾವು ನವಶಕ್ತಿ ಪೀಠದೊಳಗೊಂದಾದಂತಹ Sigandur Chowdeshwari ದೇವಸ್ಥಾನಕ್ಕೆ ಹೊಂಟೀವ್ರಿ. ನಾವು ನಮ್ಮ ಜರ್ನಿನ ಶಿಕಾರಿಪುರದಿಂದ ಸ್ಟಾರ್ಟ್ ಮಾಡತ್ತೀವ್ರಿ. ಇಲ್ಲಿಂದ ನಾವು ಮಾರ್ನಿಂಗ್ 6:30 ಅಷ್ಟೊತ್ತಿಗೆ ಹೋಗಾತೀವ್ರಿ. ಈಗ ಶಿಕಾರಿಪುರ ಶಿವಮೊಗ್ಗ ಡಿಸ್ಟಿಕ್ ಒಳಗೆ ಬರ್ತೈತ್ರಿ. ನಾವು ಮಾರ್ನಿಂಗ್ ಜಲ್ದಿ ಬಿಟ್ಟಿದ್ರಿಂದ ವೆದರ್ ಎಷ್ಟು ಮಸ್ತ್ ಕಾಣತೈತಿ ಅಂತ ನೋಡ್ತಿರ್ಬೋದು ನೀವು. ಸುತ್ತಲೂ ಎಲ್ಲ ಅಡಿಕೆ ತೋಟ ಕಾಣತೈತಿ. ಈ ವೆದರ್ ಒಳಗೆ ಟ್ರಾವೆಲ್ ಮಾಡಕ್ಕೆ ಒಂಥರ ಮಜಾ ಅನ್ನಿಸ್ತೈತಲ್ಲ ರೀ. ಯಾರಿಗೆಲ್ಲ ಹಿಂಗೆ ಟ್ರಾವೆಲ್ ಮಾಡಕ್ಕೆ ಇಷ್ಟ ಕಮೆಂಟ್ ಮಾಡ್ರಿ. ನಾವಂತರೂ ಬೈಕ್ ಮೇಲೆ ಹೋಗಾತೀವಿ. ಬೈಕ್ ಮೇಲೆ ಹೋಗಬೇಕಾದ್ರೆ ಮಜಾ ಅನಿಸ್ತೈತಿ, ಆದ್ರ ಹಂಗ ನಾವು ಸೇಫಾಗಿನ ಜರ್ನಿ ಮಾಡ್ಬೇಕು. ಈಗ ನಾವು ಮೊದ್ಲ ಶಿಕಾರಿಪುರದಿಂದ ಸಾಗರಕ್ಕೆ ಹೋಗೋಣ್ರಿ. ಶಿಕಾರಿಪುರದಿಂದ ಸಾಗರ 48 ಕಿಲೋಮೀಟ್ರ್ ಆಗ್ತೈತ್ರಿ. ನಾವು ಹೋಗಾತಿರೋ ದಾರಿ ಫುಲ್ ಫಾರೆಸ್ಟ್ ಏರಿಯಾಗತೆ ಕಾಣತೈತಿ, ನೋಡ್ತಿರ್ಬೋದು ನೀವು. ಸುತ್ತಲೂ ಗಿಡ ಮರ ಮತ್ತು ಪಕ್ಷಿಗಳ ಕಲರವ ಕೇಳಾಕನ ಒಂಥರ ಖುಷಿ ಅನಿಸ್ತೈತಿ. ನಾವು ಜಸ್ಟ್ ಸಾಗರಕ್ಕೆ ರೀಚ್ ಆದ್ವಿ ನೋಡ್ರಿ. ಆದ್ರೆ ನಾವು ಹೆಂಗೆ ರೀಚ್ ಆದ್ವಿ ಅನ್ನಕ್ಕೆ ಟೈಮ್ ಹೋಗಿದ್ದನ ಗೊತ್ತಾಗ್ಲಿಲ್ಲ. ನಾವು ಅತ್ತಾಗಿತ್ತಾಗ ಗಿಡ ಮರ ನೋಡ್ಕೊಂತ ಬಂದಿದ್ದಕ್ಕೆ ಹೆಂಗೆ ಟೈಮ್ ಹೋತಂತನೂ ಗೊತ್ತಾಗ್ಲಿಲ್ಲ. ಈ ರೂಟ್ ಏನು ಕಾಣತೈತಲ್ರಿ, ಈ ರೂಟಿಂದ ನಾವು ಸ್ಟ್ರೇಟ್ ಆಗಿ ಹೋದ್ವಿ ಅಂದ್ರೆ ನಮ್ಗೆ Sigandur Chowdeshwari ದೇವಸ್ಥಾನ ಸಿಗ್ತೈತಿ. ಇದ ರೂಟ್ ಒಳಗ ಇನ್ನೊಂದೆರಡು ಪ್ಲೇಸ್ ಅದಾವ್ರಿ, ಅವನ್ನ ನಾವು ಬರ್ತಾ ನೋಡೋಣಂತ. ಮೊದ್ಲಿಗೆ ನಾವು ಸಿಗಂದೂರಿಗೆ ಹೋಗಿ ಬರೋಣ್ರಿ. ಸಾಗರದಿಂದ ನಮಗೆ Siganduru 35 ಕಿಲೋಮೀಟ್ರ್ ಆಗ್ತೈತ್ರಿ. ಈಗೇನು ನಾವು ಹೋಗಾತೀವಲ್ಲ ಈ ರೋಡಿಂದ ನಮಗೆ ಡೈರೆಕ್ಟ್ Siganduru ದೇವಸ್ಥಾನ ಸಿಗಲ್ಲ ರೀ. ನಾವು ಈಗ ನೆಕ್ಸ್ಟ್ ಹೊಳೆಬಾಗಿಲು ಅಂತ ಸಿಗ್ತೈತಿ, ಅಲ್ಲಿಗೆ ಹೋಗ್ಬೇಕು ನಾವು. ಹೊಳೆಬಾಗ್ಲಿಂದ ನಾವು ಹೋಗಾಕ ಲಾಂಚ್ ಅರೇಂಜ್ಮೆಂಟ್ ಐತಿ, ಅದ್ರಿಂದ ನಾವು Siganduru ದೇವಸ್ಥಾನಕ್ಕೆ ಹೋಗ್ಬೋದು. ನಾ ಹೇಳಿದ್ನೆಲ್ಲ ಹೊಳೆಬಾಗಿಲು ಅಂತ, ಇದ ನೋಡ್ರಿ. ನಾವು ಜಸ್ಟ್ ರೀಚ್ ಆದ್ವಿ ಹೊಳೆಬಾಗ್ಲಿಗ. ಯಪ್ಪ, ಎಷ್ಟುಕೊಂಡ್ ಗಾಡಿ ನಿಂತಾವಲ್ಲ ಇಲ್ಲಿ, ಎಷ್ಟು ಗಾಡಿ ಪಾರ್ಕ್ ಆಗ್ಯಾವಂತ ನೀವು ನೋಡ್ತಿರ್ಬೋದ. ಇಲ್ಲಿಂದ ನೆಕ್ಸ್ಟ್ ಲಾಂಚ್ ಐತಿ, ಲಾಂಚ್ನ್ಯಾಗ ನಾವು Siganduru ದೇವಸ್ಥಾನಕ್ಕೆ ಹೋಗ್ಬೋದು.
ಅಲ್ಲಿ ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಅಲ್ಲಿ ಮಾಡು ವಿಡಿಯೋ.
ಅದು ಬ್ರಿಡ್ಜ್ ವರ್ಕ್ ಸ್ಟಾರ್ಟ್ ಐತಿ. ನಾವು ಗಾಡಿ ತಗೊಂಡು ಎಲ್ಲಿ ಹೋಗೋದು ಈಗ?
ಅಲ್ಲಿ ಮಾಡು, ಅಲ್ಲಿ ಮಾಡು, ಅಲ್ಲಿ ಮಾಡು.
ಮತ್ತು ಇನ್ನೊಂದಿಲ್ಲೇ ವೀಕೆಂಡ್ದಾಗ ಭಾಳ ರಶ್ ಇರ್ತೈತಿ, ಮತ್ತು ಮಂಗಳವಾರ ಶುಕ್ರವಾರ ಅಂತೂ ರಶ್ ಇರ್ತೈತಿ. ನಾವು ನಡು ಏನು ಬರ್ತೀವಲ್ಲ ಅವಾಗ ಸ್ವಲ್ಪ ಕಮ್ಮಿ ಇರ್ತೈತಿ, ಅಷ್ಟೇನು ರಶ್ ಇರಲ್ಲ. ಈಗ ನಾವು ಲಾಂಚ್ನಾಗ ಹೋಗೋಣ ಬರ್ರಿ. ಈಗ ಒಂದು ಲಾಂಚ್ ಬರಾತೈತಿ, ನೋಡ್ತಿರ್ಬೋದು ನೀವು. ನಾವು ಇದ ಲಾಂಚ್ ಒಳಗೆ ಹೋಗೋಣ್ರಿ. ಈಗ ಇಲ್ಲಿಂದ ನಾವು ಕಂಪಲ್ಸರಿ ಲಾಂಚ್ನ್ಯಾಗ ಹೋಗ್ಬೇಕ್ರಿ ಸಿಗಂದೂರಿಗ.
ಲಾಂಚಿಂದ ಟೈಮ್ ಮುಂಜಾನೆ 8 ಗಂಟೆಯಿಂದ ಸಂಜೆ 5:30 ಮಟ ಇರ್ತೈತ್ರಿ ಇದು. ಮತ್ತು ಇನ್ನೊಂದ್ರಿ, ನಮ್ಗೆ ಲಾಂಚಿಂದ ಎಕ್ಸ್ಪೀರಿಯನ್ಸ್ ಆಗ್ಬೇಕಂದ್ರೆ ನಾವು ಈಗ ಬರೋದು ಚಲೋ ರೀ. ಯಾಕಂದ್ರೆ ಇನ್ನೂ ಸ್ವಲ್ಪ ದಿನದಾಗಿಲ್ಲೇ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಆಗತೈತಿ, ನೋಡ್ತಿರ್ಬೋದು ನೀವು. ನಾ ವಿಡಿಯೋದೊಳಗೆ ತೋರ್ಸಾತೀನಿ ನಿಮಗೆ. ಇದೇನು ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆದ್ಮೇಲೆ ನಮಗೆ ಮೇ ಬಿ ಲಾಂಚ್ನ್ಯಾಗ ಹೋಗಾಕ ಆಕ್ಕೇತೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಲಾಂಚ್ನ್ಯಾಗ ಹೋಗೋದು ಒಂಥರ ಮಜಾನ. ಲಾಂಚ್ ಒಳಗೆ ಎಲ್ಲಾರು ಜನ ಹತ್ತಾತಾರ, ನೋಡ್ತಿರ್ಬೋದು ನೀವು. ಇದು ಫುಲ್ ಒಂದು ಕಂಪ್ಲೀಟ್ ತುಂಬಿದ ಮೇಲನ ಬಿಡ್ತಾರ, ಮತ್ತೊಂದು ನೆಕ್ಸ್ಟ್ ಲಾಂಚ್ ಬರ್ತೈತಿ ನಮ್ಗೆ. ನಾವು ಲಾಂಚ್ ಒಳಗೆ ನಮ್ಮ ಬೈಕ್ನು ತೊಗೊಂಡು ಹೊಂಟೇವ್ರಿ. ನಾವು ಇಲ್ಲೇ ಪಾರ್ಕ್ ಮಾಡಿ ಹೋಗಾತಿಲ್ಲ. ಮತ್ತು ಇದ್ರೊಳಗೆ ಲಾಂಚ್ನ್ಯಾಗ ಪರ್ ಪರ್ಸನಿಗೆ ಒಬ್ರಿಗೆ 10 ರೂಪಾಯಿ ಇರ್ತೈತಿ. ಮತ್ತು ನಾವೇನು ಬೈಕ್ ಗಾಡಿ ಹಿಂಗೆ ತೊಗೊಂಡು ಹೋಗ್ತೀವಲ್ಲ, ಅದ್ರ ಮೇಲೆ ಎಕ್ಸ್ಟ್ರಾ ಚಾರ್ಜಸ್ ಇರ್ತೈತ್ರಿ. ಲಾಂಚ್ ಒಳಗೆ ನಮ್ಮ ಗುಂಡಿ ಎಷ್ಟು ಮಜಾ ಮಾಡತ್ತಾಳ ಅಂತ ನೋಡ್ತಿರ್ಬೋದು ನೀವು. ನೀರು ಅಂದ್ರನ ಒಂಥರ ಖುಷಿ ಅನ್ನಿಸ್ತೈತಿ. ಮತ್ತು ಇನ್ನೊಂದು, ನಾವು ಇದೇನು ಲಾಂಚ್ ಇಳಿದ ತಕ್ಷಣ ನಮ್ಗೆ ದೇವಸ್ಥಾನ ಸಿಗಲ್ಲ ರೀ. ಮತ್ತು ಅಲ್ಲಿಂದ 5-6 ಕಿಲೋಮೀಟ್ರ್ ಏನೋ ಐತಂತ. ಹಿಂಗಿರೋದಕ್ಕೆ ನಾವು ಓನ್ ವೆಹಿಕಲ್ ಮಾಡ್ಕೊಂಬಂದ್ರ ಚಲೋ ಆಗ್ತೈತಿ ನಮ್ಗೆ ಟ್ರಾವೆಲ್ ಮಾಡಕ್ಕೆ ಸ್ವಲ್ಪ. ಅಂತೂ ಆ ಕಡೆ ದಡದಿಂದ ಈ ಕಡೆ ದಡಕ್ಕೆ ಬಂದ್ವಿಪ್ಪ ಫೈನಲಿ. 10-15 ನಿಮಿಷ ಆಗ್ತೈತಿ ಅಲ್ಲಿಂದ ಈ ಕಡೆ ಬರಾಕ. ಈ ಕಡೆ ಬಂದ್ಮೇಲೆ ನಿಮ್ಗೆ ವೆಹಿಕಲ್ ವ್ಯವಸ್ಥೆನೂ ಐತಿ. ಹಂಗೇನಾರ ನೀವು ಒಂದು ವೇಳೆ ಓನ್ ವೆಹಿಕಲ್ ಮಾಡ್ಕೊಂಡು ಬಂದಿಲ್ಲ ಅಂದ್ರೆ ಬಸ್ಸಿಗೆ ಬರಾಕೂ ಅನುಕೂಲ ಐತಿ. ಸಾಗರದಿಂದ ಡೈರೆಕ್ಟಾಗಿ ಸಿಗಂದೂರಿಗೆ ಬಸ್ ವ್ಯವಸ್ಥೆನೂ ಅದಾವ. ಬರ್ರಿ, ನಾವು ಇಲ್ಲಿಂದ ಮತ್ತೆ ನಮ್ಮ ಬೈಕ್ ಹತ್ತಿ ದೇವಸ್ಥಾನಕ್ಕೆ ಹೋಗೋಣಂತ. ಸಿಗಂದೂರಿನ ಮಹಾದ್ವಾರಕ್ಕೆ ಎಂಟ್ರೆನ್ಸ್ ಆದ್ವಿ ನಾವು. ವೆಹಿಕಲ್ ಪಾರ್ಕಿಂಗ್ ಮಾಡಾಕೂ ಎಲ್ಲ ವ್ಯವಸ್ಥೆ ಐತಂತ್ರಿ. ಮತ್ತು ಟೂ ವೀಲರಿಗೆ ದೇವಸ್ಥಾನ ಕಡೆನ ಹತ್ರನ ಪಾರ್ಕಿಂಗ್ ಮಾಡಾಕೂ ವ್ಯವಸ್ಥೆ ಐತಂತ. ಅಂತೂ ನಾವು ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ ರೀ. ನೋಡ್ತಿರ್ಬೋದು ನೀವ, ನಾ ಹೇಳಿದಂಗನ ಈ ಕಡೆ ಕಾರ್ ಪಾರ್ಕಿಂಗ್ ಮಾಡಾಕೂ ವ್ಯವಸ್ಥೆ ಐತಿ. ಹಂಗ ನಾ ಹೇಳಿದಂಗ ಟೂ ವೀಲರ್ಗ ದೇವಸ್ಥಾನ ಹತ್ರ ಪಾರ್ಕಿಂಗ್ ಮಾಡಾಕೂ ವ್ಯವಸ್ಥೆ ಐತಿ. ಮತ್ತು ಎಂಟ್ರಿ ಆದ ತಕ್ಷಣ ಫಸ್ಟ್ ನಾವು ನಮ್ದು ಬ್ಯಾಗ್ ಮತ್ತು ನಾವೇನು ಸ್ಲಿಪ್ಪರ್ಸ್ನ ಇಡಾಕ ಇಲ್ಲೇ ವ್ಯವಸ್ಥೆ ಮಾಡ್ಯಾರ. ಈಗ ನಾವು ಬ್ಯಾಗ್ ಮತ್ತು ಸ್ಲಿಪ್ಪರ್ಸ್ ಬಿಟ್ಟು ದೇವ್ರ ದರ್ಶನ ಮಾಡಾಕ ಹೋಗೋಣ. ಈಗ ನೋಡಾತ್ತೀರಲ್ರಿ, ಇದ ದೇವಸ್ಥಾನದ ಎಂಟ್ರಿ. ಅದಕ್ಕೂ ಮೊದ್ಲು ನಾವು ಕೈಕಾಲು ಮುಖ ತೊಳ್ಕೊಂಡು ಸ್ವಲ್ಪ ಫ್ರೆಶ್ ಆಗೋಣಂತ್ರಿ.
ಈಗ ನಾ ಏನು ತೋರ್ಸಾತೇನಲ್ರಿ, ಈ ರೋಡಿಂದ ಹೋದ್ರೆ ನಮ್ಗೆ ಸ್ನಾನ ಮಾಡಕ್ಕೆ ಮತ್ತು ಫ್ರೆಶ್ ಅಪ್ ಆಗಕ್ಕೆಲ್ಲ ವ್ಯವಸ್ಥೆ ಮಾಡ್ಯಾರ. ಅಲ್ಲಿಗೆ ಹೋಗೋಣ ಬರ್ರಿ. ನಾವು ಫ್ರೆಶ್ ಅಪ್ ಎಲ್ಲ ಆದ್ವಿ. ಹಂಗೆ ಅಲ್ಲಿ ಸಣ್ಣದೊಂದು ಹೋಟೆಲ್ ಇತ್ತು, ಅಲ್ಲೇ ಸ್ವಲ್ಪ ಲೈಟಾಗಿ ನಾಷ್ಟಾನು ಮಾಡ್ಕೊಂಡ್ವಿ. ಈಗ ನಾವು ದರ್ಶನಕ್ಕೆ ಹೋಗೋಣ ಬರ್ರಿ. ಈ ದೇವಸ್ಥಾನಕ್ಕೆ 300 ವರ್ಷಗಳ ಕಾಲದ ಹಿಂದಿಂದ ಇತಿಹಾಸ ಐತಂತ. ನಾವು ಮೇನ್ ಸಿಗಂದೂರಿಗೆ ಬರಾಕ ಕಾರಣ ಏನಂದ್ರೆ ನಾವು ಹರಕೆ ಹೊತ್ಕೊಂಡಿದ್ವಿ ರೀ. ಅದ ನಮ್ದು ಈಡೇರೈತಿ ಈಗ, ಅದ್ರ ಸಂಬಂಧನ ನಾವು ಬಂದೇವ್ರಿ. ಈಗ ಒಳಗೆ ಹೋಗೋಣ ಬರ್ರಿ. ಒಳಗೇನೋ ಹೋಗಾತೀವಿ, ಆದ್ರೆ ನೀವು ನೋಡ್ತಿರ್ಬೋದ ಒಳಗೆ ಫೋನ್ ಆಗಲಿ ಕ್ಯಾಮ್ರಾ ಆಗಲಿ ಅಲೌ ಇಲ್ಲ ಅಂತಂದು ಎಲ್ಲ ಕಡೆ ಆಲ್ರೆಡಿ ಬರ್ದು ಹಚ್ಚಾರ. ನಾವಿನ್ನು ವಿಡಿಯೋ ಮಾಡಾಕ ಒಳಗೆ ಆಗಲ್ಲ, ಅದ್ರ ಸಂಬಂಧ ನಾವು ಇಲ್ಲಿಗ ವಿಡಿಯೋ ಎಂಡ್ ಮಾಡ್ತೀವಿ. ಮತ್ತು ಹೊರಗೆ ಬಂದಿಂದ ಕಂಟಿನ್ಯೂ ಮಾಡ್ತೀನಿ ರೀ.
ಕಾಯಿ ತೀರ್ಥ ಪ್ರಸಾದ, ಪಂಚಾಮೃತ ಅಭಿಷೇಕ ಪ್ರಸಾದ, ಹೂವಿನ ಅಲಂಕಾರ ಪೂಜೆ ಪ್ರಸಾದ ನೈವೇದ್ಯದಲ್ಲಿ ಪೂಜೆ ಮಾಡಿಸಿದ್ರಲ್ಲಿ.
ನಾವು ದರ್ಶನ ತೊಗೊಂಡು ಬಂದ್ವಿ ರೀ. ಒಳಗೆ ದೇವ್ರಿಗೆ ಎಷ್ಟು ಚಂದ ಅಲಂಕಾರ ಮಾಡ್ಯಾರ ಅಂದ್ರೆ ಅದನ್ನು ವರ್ಣಿಸೋಕ್ಕಾಗಲ್ಲ, ಅಷ್ಟು ಚಂದ ಮಾಡ್ಯಾರ. ವಿಡಿಯೋದಾಗ ದೇವಿದೊಂದು ಫೋಟೋ ಹಾಕೀನಿ, ಎಲ್ಲರೂ ಕೈ ಮುಗಿದ್ ಬಿಡ್ರಿ, ಎಲ್ಲಾರ್ಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಬೇಡ್ಕೋತೀನಿ. ಹೊರಗೇನೋ ಬಂದ್ವಿ, ಬಂದ ತಕ್ಷಣ ಇಲ್ಲೇ ಪ್ರಸಾದದ ಕೌಂಟ್ರ್ ಐತಿ. ಇಲ್ಲೇ ನೀವು ಬೇಕಂದ್ರೆ ತೊಗೋಬೋದ, ಇಲ್ಲಾಂದ್ರೆ ನಡಿತೈತಿ. ನಾವು 3 ಸೆಟ್ ಏನೋ ತೊಗೊಂಡ್ವಿ, ಲಡ್ಡು, ತೀರ್ಥ ಮತ್ತು ದೇವ್ರದ್ದು ಕುಂಕುಮ ಇರ್ತೈತಿ ಇದ್ರೊಳಗೆ. ಇಲ್ಲೇ ಒಂದು ಸ್ವಲ್ಪ ಪ್ರಸಾದನೂ ತಿಂದ್ವಿ, ಹಂಗೆ ಮನೆಗೂ ತೊಗೊಂಡೇವಿ. ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕೂಡೋಣ, ಆಮೇಲೆ ಇಲ್ಲಿ ಅನ್ನಪ್ರಸಾದ ವ್ಯವಸ್ಥೆನೂ ಐತಂತ, ಆ ಕಡೆ ಹೋಗೋಣಂತ. ಮತ್ತು ಇಲ್ಲಿದ ಪ್ರಸಾದ ಟೈಮಿಂಗ್ ಬಂದ್ಬಿಟ್ಟ ಮುಂಜಾನೆ ನಾಷ್ಟಾನು ಸಿಗ್ತೈತಂತ್ರಿ ಇಲ್ಲೇ. ಬೆಳಗ್ಗೆ 7 ಗಂಟೆಯಿಂದ 9 ಗಂಟೆ, ಮಧ್ಯಾಹ್ನ 12ರಿಂದ 3 ಗಂಟೆ, ಮತ್ತು ರಾತ್ರಿ 7ರಿಂದ 9 ಗಂಟೆ ತನಕ ಸಿಗ್ತೈತಿ. 12 ಗಂಟೆ ಏನೋ ಆತ, ಈಗ ಪ್ರಸಾದ ಸ್ಟಾರ್ಟ್ ಇರ್ತೈತಂತ, ಹೋಗೋಣ ಬರೀ ಪಾಳೆ ಹಚ್ಚೋಣಂತ. ಇಲ್ಲಿ ತನ ಬಂದಿರ್ತೀವಿ ಅಂದಮೇಲೆ ಪ್ರಸಾದ ತೊಗೊಲಾರ್ದ ಹೋಗೋದು ಸರಿ ಅನ್ಸಂಗಿಲ್ಲ ಅನಸ್ತೈತ್ರಿ, ಅದಕ್ಕೆ ಪ್ರಸಾದ ತೊಗೊಳೋಣಂತ. ದಿನ ಇಲ್ಲಿ ಸಾವಿರಾರು ಭಕ್ತಾದಿಗಳು ಬರ್ತಾರ, ಅವರಿಗೆಲ್ಲಾನು ಪ್ರಸಾದ ವ್ಯವಸ್ಥೆ ಮಾಡ್ಯಾರ ಇವ್ರು. ನಾವೇನೋ ಪ್ರಸಾದ ತೊಗೊಳಕ್ ಪಾಳೆ ಹಚ್ಚೇವಿ, ಎಷ್ಟು ರಶ್ ಐತಂತ ನೋಡ್ತಿರ್ಬೋದು ನೀವು.
ಯಾವ್ದ ದೇವಸ್ಥಾನಕ್ಕೆ ಹೋಗ್ಲಿ ಅಲ್ಲಿದ್ದ ಪ್ರಸಾದ ತಗೊಂಡ್ರ ಅದ್ರದ್ದು ಟೇಸ್ಟ್ ಅಂತೂ ಮಸ್ತ್ ಇರ್ತೈತ್ರಿ. ಯಾವ ಹೋಟೆಲ್ದಾಗೂ ಅಂತ ಟೇಸ್ಟ್ ಸಿಗೋದನ ಇಲ್ಲ ನಮಗೆ. ಅಂತೂ ನಮಗೆ ಪ್ರಸಾದ ಸಿಕ್ತ್ರಿ. ಪ್ರಸಾದ ತಗೊಂಡಿದ್ದಾತ ನಾವು ಹೊರಗೆ ಬಂದ್ವಿ. ಈ ಕಡೆ ಮುಂದೇನೋ ಭೂತ್ರಾಯನ ದೇವಸ್ಥಾನ ಐತಂತ, ಬರ್ರಿ ಆ ಕಡೆ ಹೋಗೋಣಂತ. ಹಾ, ಬಂದ್ವಿ ಅಲ್ಲ, ಇದ ನೋಡ್ರಿ ಭೂತ್ರಾಯನ ದೇವಸ್ಥಾನ. ಇದನ್ನ ಸ್ವಲ್ಪ ಮೆಟ್ಲ ಹತ್ಕೊಂಡು ಹೋಗ್ಬೇಕಾ, ಬರ್ರಿ ಹೋಗೋಣಂತ. ಈ ಭೂತ್ರಾಯನ ದೇವಸ್ಥಾನಕ್ಕೂ ಇತಿಹಾಸ ಐತಂತ. ಒಂದ್ಸಲ ಶ್ರೀಧರ್ ಸ್ವಾಮಿಗಳೇನೋ ಸಿಗಂದೂರಿಗ ಬಂದಿದ್ರಂತ. ಅವಾಗ ಅವ್ರ ದೇವಿಗ ನಿಮ್ಮ ಸೌಮ್ಯ ಸ್ವರೂಪದಿಂದ ಭಕ್ತರಿಗೆ ಅನುಗ್ರಹಿಸುವಂತೆ ಪ್ರಾರ್ಥಿಸಿದ್ರಂತ. ಅವಾಗಿನಿಂದನೂ ಇದ ದೇವಸ್ಥಾನದ ಬಲಭಾಗದೊಳಗ ಭೂತದ ಕಟ್ಟೆ ಎಂದು ಬರೆಯಲಾಗೈತಿ. ಅಂದ್ರೆ ಇದ್ರ ಅರ್ಥ ವೀರಭದ್ರನ ಕ್ಷೇತ್ರವನ್ನ ಕಾಪಾಡ್ತಾನ ಅಂತ ಅರ್ಥ. ನಾವೇನಿಲ್ಲಿ ಭೂತ್ರಾಯನ ದೇವಸ್ಥಾನದೊಳಗ ನಿಂತೇವಲ್ಲ, ಇಲ್ಲಿಂದ ನಿಂತ ದೇವಸ್ಥಾನ ಫುಲ್ Siganduru ದೇವಸ್ಥಾನ ನೋಡಾತ್ರ ಎಷ್ಟು ಚಂದ ಕಾಣತೈತಂತ ನೋಡ್ತಿರ್ಬೋದು ನೀವ. ಹಂಗ ಕೆಳಗೆ ಇಳ್ಕೊಂಡು ಹೋಗೋಣ ಬರ್ರಿ. ನೀವ ನೋಡ್ತಿರ್ಬೋದ ಫುಲ್ ದೇವಸ್ಥಾನದ ಆವರಣ ಎಲ್ಲಾನು ಎಷ್ಟು ಕ್ಲೀನ್ನೆಸ್ ಇಂದ ಮೇಂಟೈನ್ ಮಾಡ್ಯಾರಂತಂದ. ಮತ್ ಇದೇನ್ ದೇವಸ್ಥಾನ ಐತಲ್ಲ, ಫುಲ್ ಫಾರೆಸ್ಟ್ ಏರಿಯಾದಾಗ ಇದ್ದಂಗನ ಐತ್ರಿ. ಫುಲ್ ಎಲ್ಲಾ ಸುತ್ತಲೂ ಹಚ್ಚ ಹಸಿರು ಗಿಡ ಮರ ಎಲ್ಲಾ ಚಂದ ಕಾಣ್ತೈತಿ. ಮತ್ತ ಇಲ್ಲೇನ ಸಾಕಷ್ಟು ಅಂಗಡಿಗಳ ಎಲ್ಲಾನು ಅದಾವ, ಹೂವು ಹಣ್ಣು ಕಾಯಿ ಎಲ್ಲಾ ತಗೊಳಕ. ಮತ್ತ ಇಲ್ಲಿ ಬಂದಿರೋ ಭಕ್ತಾದಿಗಳಿಗ ಉಳ್ಕೊಳಕಂತನ ವ್ಯವಸ್ಥೆನೂ ಐತಿ. ಆದ್ರ ಅದಕ್ಕೆ ಅಮೌಂಟ್ ಇರ್ಬೋದೇನೋ, ನಾವೇನು ಉಳ್ಕೊಳತಿಲ್ಲ. ಅದ್ರ ಬಗ್ಗೆ ನೀವು ಎನ್ಕ್ವೈರಿ ಮಾಡ್ರಿ. ನಿಮಗ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಮಾಹಿತಿ ಏನಾರ ಬೇಕಂದ್ರ ನಾವು ಡಿಸ್ಕ್ರಿಪ್ಷನ್ ಒಳಗ ದೇವಸ್ಥಾನದ ಕಮಿಟಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಡೀಟೇಲ್ಸ್ ಎಲ್ಲ ಹಾಕಿವಿ, ಅದ್ರೊಳಗೆ ಚೆಕ್ ಮಾಡ್ಕೊರಿ. ಇಲ್ಲಿ ಬಂದೋರಿಗೆ ಆಲ್ಮೋಸ್ಟ್ ಆಲ್ ಎಲ್ಲಾ ಥರ ಫೆಸಿಲಿಟೀಸ್ನು ಅದಾವ. ಆರಾಮ್ ಸೇರಿ ಬಂದ ದರ್ಶನ ಮಾಡ್ಕೊಂಡು ಹೋಗ್ಬೋದ. ಮತ್ತು ಇನ್ನೊಂದು ಏನಂದ್ರೆ ಇಲ್ಲಿ ವರ್ಷ ಸಂಕ್ರಾಂತಿಗೆ ಜಾತ್ರೆ ಆಗ್ತೈತಿ. ಸಂಕ್ರಾಂತಿ ಟೈಮ್ ಒಳಗೆ ಏನಾರ ಬಂದ್ರೆ ನೀವು ಜಾತ್ರೆ ನೋಡ್ಕೊಂಡು ಹೋಗ್ಬೋದ. ಜಾತ್ರೆ ಅಂದಮೇಲೆ ರಶ್ ಇರತೈತಿ. ರಶ್ ಇದ್ದಾಗ ನಿಮ್ಗೆ ದೇವಿ ದರ್ಶನ ಆಗೋದು ಸ್ವಲ್ಪ ವಿಳಂಬ ಆಗ್ಬೋದ. ಆದ್ರೆ ನೀವೇನ ಹಿಂಗೆ ನಡು ಬರ್ತಿರಲ್ಲ, ಅವಾಗ ನೀವು ಆರಾಮ್ ಸೇರಿ ದರ್ಶನ ತಗೋಬೋದ ದೇವಿದ. ನಾವು ಸಿಗಂದೂರಿಗೆ ಬರ್ಬೇಕಂತ ಅನ್ಕೊಳತನ ಭಾಳ ದಿನ ಆಗಿತ್ತ. ಅಂತೂ ಇವತ್ತು ಟೈಮ್ ಕೂಡ್ ಬಂತ, ನಮ್ಗೆ ದೇವಿ ದರ್ಶನನೂ ಆತ ಚಲೋತ್ನಂಗ, ಪ್ರಸಾದನೂ ಸಿಕ್ತ, ಭಾಳ ಖುಷಿ ಅನ್ನಿಸ್ತು ಬಂದ. ಹಂಗ ಲಾಸ್ಟಿಗೆ ಒಂದೆರಡು ಫೋಟೋ ತಕೊಳೋಣಂತ ಬರ್ರಿ.
ಮತ್ತು ನೀವು ಬೇರೆ ಬೇರೆ ಕಡೆಯಿಂದ ಬರ್ಬೇಕಂದ್ರೆ ಎಷ್ಟೆಷ್ಟು ಡಿಸ್ಟೆನ್ಸ್ ಆಗ್ತೈತಿ ಅಂತಂದು ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ ಒಳಗೆ ಹಾಕೀನಿ, ಅದನ್ನು ನೀವು ಒಂದ್ಸಲ ಚೆಕ್ ಮಾಡ್ಕೋರಿ. ಮತ್ತು ನಾ ಆಗಲೇ ಹೇಳ್ದಂಗೆ ನಿಮಗೆ ಇದ ರೂಟ್ ಒಳಗೆ ಇನ್ನೂ ಎರಡು ಪ್ಲೇಸ್ ತೋರಿಸ್ತೇನೆ ಅಂತ ಹೇಳಿದ್ದೆ. ಅದು ಯಾವುದಂದ್ರೆ ವರದಹಳ್ಳಿಯ ಶ್ರೀಧರ ಸ್ವಾಮಿ ದೇವಸ್ಥಾನ ಮತ್ತು ಇಕ್ಕೇರಿಯ ಅಘೋರೇಶ್ವರ ದೇವಸ್ಥಾನ ಅಂತ ಹೇಳಿದ್ದೆ. ಆದರೆ ಈಗ ಮೊದ್ಲಿಗೆ ನಾವು ಇಕ್ಕೇರಿಗೆ ಹೋಗೋಣ. ಇಕ್ಕೇರಿ ಅಂತ ಬೋರ್ಡ್ ಕಾಣ್ತಾ, ಹಂಗಂದ್ರೆ ನಾವು ಈ ಕಡೆನ ಹೋಗ್ಬೇಕೀಗ, ಹೋಗೋಣ. ಸಿಗಂದೂರಿಂದ ಇದು 37 ಕಿಲೋಮೀಟ್ರ್ ಆಗ್ತೈತಿ, ಸಾಗರದಿಂದ ಒಂದು 6ರಿಂದ 4 ಕಿಲೋಮೀಟ್ರ್ ಆಗ್ತೈತಿ. ಇಕ್ಕೇರಿಗೆ ಯಾಕೆ ಹೊಂಟೇವ ಅಂತ ಅನ್ಕೊಂತಿರ್ಬೋದು ನೀವು. ಇಕ್ಕೇರಿ ಒಳಗೆ ಭಾಳ ಹಳೇದು ಪುರಾತನ ಕಾಲದ ದೇವಸ್ಥಾನ ಐತಂತ. ಆ ದೇವಸ್ಥಾನದೊಳಗೆ ಅಘೋರೇಶ್ವರ ದೇವಸ್ಥಾನ ಅಂದ ಪ್ರಸಿದ್ಧ ಆಗೈತಿದ. ನಾವು ಬಂದೇವಿ ಈಗ, ಅಂದ್ರೂ ಇಲ್ಲಿ ಪ್ರವಾಸಿಗರ ಭಾಳ ಅದಾರ, ನೋಡಾತಿರ್ಬೋದು ನೀವು, ಜನ ಕಾಣತಾರ ಇಲ್ಲಿ. ಎಂಟ್ರೆನ್ಸಿಗೆ ಬಂದ್ವಿ, ಇನ್ನು ಒಳಗೆ ಹೋಗೋಣ. ಈ ಇಕ್ಕೇರಿ ದೇವಸ್ಥಾನಕ್ಕೆ ಭಾಳ ಹಿಂದಿನ ಕಾಲದ ಇತಿಹಾಸ ಐತಂತ. 16 ಮತ್ತು 17ನೇ ಶತಮಾನದಾಗ ಇದ ಕೆಳದಿ ನಾಯಕರ ರಾಜಧಾನಿ ಆಗಿತ್ತಂತ. ಇಕ್ಕೇರಿ ಎಂಬ ಪದಕ್ಕೆ ಅರ್ಥ ಎರಡು ಬೀದಿಗಳ ಅಂತಾರಂತ ನಮ್ಮ ಕನ್ನಡದೊಳಗ. ಅಘೋರೇಶ್ವರ ಅಂತ ಏನು ಕರೀತಾರಲ್ಲ ಈ ದೇವಸ್ಥಾನ, ಇದು ಭಾಳ ಪುರಾತನ ಕಾಲದೊಳಗನ ನಿರ್ಮಾಣ ಆಗಿದ್ದ. ಎಂಟ್ರೆನ್ಸ್ ಒಳಗೆ ಬರ್ತಿದ್ದಂಗನ ಗುಡಿ ಕಾಣ್ತೈತಿ ನಮಗ. ಇದನ್ನ ಫುಲ್ ಕಲ್ಲಿಂದನ ಕೆತ್ತನೆ ಮಾಡ್ಯಾರ, ನೋಡ್ತಿರ್ಬೋದು ನೀವ. ಗುಡಿ ಮುಂದೆ ಒಂದು ಸಣ್ಣ ಮಂಟಪದ ಥರ ಮಾಡ್ಯಾರ. ಮಂಟಪದೊಳಗೆ ಏನೈತಂತ ನೋಡೋಣ ಬರ್ರಿ. ಅಘೋರೇಶ್ವರ ಅಂದ್ರ ಶಿವ, ಶಿವನ್ ಮುಂದೆ ಯಾವಾಗಲೂ ನಂದಿ ಇರ್ತಾನಲ್ಲ, ಅದಕ್ಕೆ ಈ ಮಂಟಪದೊಳಗ ನಂದಿ ಅದಾನ. ನಂದಿನ ನೋಡ್ತಿರ್ಬೋದು ಎಷ್ಟು ದೊಡ್ಡದಾಗಿ ಕೆತ್ತನೆ ಮಾಡ್ಯಾರಂತ. ಮತ್ತ್ ಇದೇನ್ ನಂದಿ ನಮಗ್ ಕಾಣತೈತಲ್ಲ, ಇದು ಫುಲ್ ಶೈನಿಂಗ್ ಹೊಡಾತೈತಿ. ಕಲ್ಲು ಫುಲ್ ಶೈನಿಂಗ್ ಇಂತನ ಕೆತ್ತನೆ ಮಾಡ್ಯಾರ ಇದನ್ನ. ಈ ದೇವಸ್ಥಾನದೊಳಗಿರೋ ಶಿವಲಿಂಗ ಏನೈತಲ್ಲ, ಅದು ತನ್ ತಾನ ಸ್ವಯಂ ಉದ್ಭವ ಆಗಿತ್ತಂತ. ಇದು ಇಕ್ಕೇರಿ ಕ್ರಿಸ್ತಶಕ 1560ರಿಂದ 1640ರ ತನಕನೂ ಕೆಳದಿ ನಾಯಕರ ಅಧೀನದೊಳಗೆ ಇತ್ತಂತ. ಯಾವಾಗಿನ ತನಕ ಅಂದ್ರ ಹೈದರಾಲಿ ಇದನ್ನ ಆಕ್ರಮಣ ಮಾಡೋ ತನಕನೂ ಇಲ್ಲಿದ್ದ ಮಲೆನಾಡು ಪ್ರದೇಶ ಎಲ್ಲಾನು ಕೆಳದಿ ನಾಯಕರ ಹಿಡಿತ ಹೊಂದಿದ್ರು.
ದೇವಸ್ಥಾನದ ಎಂಟ್ರೆನ್ಸಿಗೆ ಎರಡು ಆನೆಗಳದಾವ್ರಿ.
ಮತ್ತು ಇಲ್ಲಿಗೆ ಬರಾಕ ಅಂದ್ರೂ ಚಲೋ ಟೈಮ್ ಅಂದ್ರೆ ಯಾವ ತಿಂಗಳೊಳಗೆ ಬರ್ಬೇಕಂತಂದ್ರೆ ಸೆಪ್ಟೆಂಬರ್ನಿಂದ ಫೆಬ್ರವರಿ ತಿಂಗಳೊಳಗೆ. ಈ ಕಡೆ ಏನೋ ಭಾಳ ಬಿಸಿಲು ಆ ಥರ ಏನಿರಲ್ಲಂತ, ಅವಾಗ ಇಲ್ಲಿ ಬಂದ್ರೆ ಚಲೋ. ಇದಕ್ಕಂತನ ಪರ್ಟಿಕ್ಯುಲರ್ ಆಗಿ ಬಂದಿಲ್ಲ ಅಂತಂದ್ರೂ Siganduru ಆ ಕಡೆ ವರದಹಳ್ಳಿ ಈ ಕಡೆ ಬರ್ತಿರ್ತೇವಲ್ಲ, ಅವಾಗ ಈ ಕಡೆ ಬಂದ್ರೆ ನಮ್ಗೆ ಕಲ್ಲಿಂದ ಕೆತ್ತನೆ ಮಾಡಿದ್ದ ಹಳೆ ಕಾಲದ ವಾಸ್ತುಶಿಲ್ಪ ಅದೆಲ್ಲ ನೋಡಾಕ ಸಿಗ್ತೈತಿ.
ನಮಗೆ ಒಳಗಿನ ಶೂಟ್ ಮಾಡಾಕ ಬಿಡ್ಲಿಲ್ಲ ಇವ್ರು. ಅಂದ್ರು ಇಲ್ಲಿ ತನಕ ಬಂದು ಶಿವನ್ನ ನಿಮಗೆ ತೋರಿಸಿಲ್ಲ ಅಂದ್ರೆ ಹೆಂಗಂತಂದು ಹೇಳಿ ಒಂದು ಫೋಟೋ ತಕೊಂಡೀನಿ, ಅದನ್ನ ವಿಡಿಯೋದಾಗ ಹಾಕಿರ್ತೀನಿ ನೋಡ್ರಿ.
ಈಗ ಮೇನ್ ಎಂಟ್ರೆನ್ಸ್ ಒಂದ್ರಿ, ಮತ್ತು ಅಚ್ಚಿಕ್ ಚಿಕ್ಕ ಇನ್ನೂ ಎರಡು ಪ್ರವೇಶ ದ್ವಾರಗಳದಾವ್ರಿ. ಮತ್ತು ನಾವೇನು ಇಲ್ಲಿ ನೋಡಾತೇವಲ್ರಿ ಕಿಟಕಿ, ಇವ 20 ಕಿಟಕಿ ಅದಾವ. ಆದ್ರ ಒಂದೊಂದನ್ನು ಒಂದೊಂದು ಥರ ಡಿಸೈನ್ ಒಳಗೆ ಇವ್ರ ಕೆತ್ತನೆ ಮಾಡ್ಯಾರ.
ಎರಡು ಹಲ್ಲಿಗಳದಾವಿಲ್ಲೇ. ಈ ಎರಡು ಹಲ್ಲಿಗಳೇನಾರ ಮುಂದಿಂತ ಒಂದಕ್ಕೊಂದು ಕೂಡಿದ್ವಂದ್ರ ಪ್ರಳಯ ಆಕ್ಕೇತಿ ಅನ್ನೋದು ನಂಬಿಕೆ ಐತಂತ. ಈಗಿಂದ ದಿನದೊಳಗ ಇವೆಲ್ಲ ನಮ್ಗೆ ಭಾಳ ಕಡ್ಮೆ ಕಾಣಕ್ಕೆ ಸಿಗತೈತಿ. ಅಂಥದ್ರಾಗ ಸಣ್ಣ ಹುಡುಗರಿಗೆಲ್ಲ ಇದು ತೋರಿಸಿದ್ರೆ ಅವ್ರಿಗೂ ಗೊತ್ತಾಗ್ತೈತಿ ಹಳೆ ಕಾಲದಾಗ ಹೆಂಗಿತ್ತು ವಾಸ್ತುಶಿಲ್ಪ, ಕಲ್ಲಿಂದ ಕೆತ್ತನೆ ಎಲ್ಲ ಹೆಂಗೆ ಮಾಡ್ತಾರಂತ ಗೊತ್ತಾಗ್ತೈತಿ ಅವ್ರಿಗೂ. ಮತ್ತು ನಾ ಹೇಳ್ದಾಗ ಸೆಪ್ಟೆಂಬರ್ನಿಂದ ಫೆಬ್ರವರಿ ತನಕ ಅಷ್ಟನ ಇಲ್ಲೇ ದೇವಸ್ಥಾನ ಓಪನ್ ಆಗಿರ್ತೈತೆ ಅಂತೇನಿಲ್ಲ, ಇದು ವರ್ಷ ಪೂರ್ತಿನೂ ತೆಗ್ದೇ ಇರ್ತೈತಿ. ಮತ್ತು ದೇವಸ್ಥಾನದ ಒಳಗೆ ಹೋಗಕ್ಕೆ ಎಂಟ್ರಿ ಫೀಸ್ ಅಂತೇನೂ ಇಲ್ಲ ಆ ಥರ. ದೇವಸ್ಥಾನದ ಟೈಮಿಂಗ್ ಬಂದ್ಬಿಟ್ಟು ಮುಂಜಾನೆ 6 ಗಂಟೆಯಿಂದ ಸಂಜೆ 8 ಗಂಟೆವರೆಗೂ ತೆಗ್ದಿರ್ತೈತಿ ಇದು. ಇದೇ ನಾವು ದೇವಿ ನೋಡಾತೇವಲ್ಲ, ಹಿಂಗ ಈ ದೇವಸ್ಥಾನ ಸುತ್ತಲೂ 32 ಸ್ತ್ರೀ ದೇವತೆಗಳಿಂದ ಸುತ್ತರ್ದೈತಿ ಇದ ಫುಲ್. ಮತ್ತು ಇದು ಶಕ್ತಿ ಪೀಠಗಳು ಏನದಾವಲ್ಲ, ಇವೆಲ್ಲ ದುರ್ಗಾದೇವಿಯ ರೂಪಗಳಾಗ್ಯಾವ. ಬರ್ರಿ ಈಗ ದೇವಸ್ಥಾನ ಒಂದ್ ರೌಂಡ್ ಹಾಕೊಂಡ್ ಬರೋಣ ಅಂತ.
Ikkeri ನೋಡಿದ್ವಲ್ಲ, ಈಗ ನೆಕ್ಸ್ಟ್ ನಾವ ವರದಹಳ್ಳಿಗೆ ಹೋಗೋಣಂತ್ರಿ.
ಈಗ ನಾವ ಶ್ರೀಧರ್ ಸ್ವಾಮಿ ಆಶ್ರಮ ಅಂದ್ರ ವರದಹಳ್ಳಿಗೆ ಹೋಗೋಣ್ರಿ. ವರದಹಳ್ಳಿಗೆ ನಾ ಬಂದು ಹೋಗಿ ಸುಮಾರು ಭಾಳ ವರ್ಷನ ಆತ. ನಾ ಸಣ್ಣಕ್ಕಿದ್ದಾಗ ಬಂದಿದ್ದೆ ಇಲ್ಲಿಗ. ನೆಕ್ಸ್ಟ್ ಅಂದ್ರೆ ನಾ ಈಗ ಹೋಗಾತಿರೋದ, ಅಲ್ಲಿ ಏನೇನು ಚೇಂಜಸ್ ಆಗೈತಿ ಅಂತ ನಿಮಗೆ ತೋರ್ಸೋದ್ರ ಜೊತೆಗೆ ನಾನು ನೋಡ್ತೀನಿ. ಬರ್ರಿ ಹೋಗೋಣ. ನಾವು ಒಂದೇ ದಿನ 3 ಪ್ಲೇಸ್ ಅಡ್ಡಾಡತ್ತೀವಿ. Siganduru ಆತ, ಇಕ್ಕೇರಿ, ಈಗ ನೆಕ್ಸ್ಟ್ ವರದಹಳ್ಳಿಗೆ ಹೋಗಾತೀವಿ. ಈಗಂತೂ ಫುಲ್ ಮಧ್ಯಾಹ್ನ ಆಗ್ಬಿಟ್ಟೈತಿ. ಮಟ ಮಟ ಮಧ್ಯಾಹ್ನ ಹೋಗಾತೀವಿ ಅಂದ್ರೆ ನಾವು ಇವತ್ತನ ಇದನ್ನ ನೋಡಿನೂ ಹೋಗಾಕ ಬೇಕು, ಯಾಕಂದ್ರೆ ನಮಗೆ ಮತ್ತೆ ಇರಾಕಿಲ್ಲಿ ಟೈಮ್ ಇಲ್ಲ. ಮಧ್ಯಾಹ್ನ ಇದ್ರೂ ಅಷ್ಟೇನು ಬಿಸಿಲು ಅನ್ಸಲ್ಲ, ಯಾಕಂದ್ರೆ ಅತ್ತಾಗಿತ್ತಾಗ ಭಾಳ ಗಿಡ ಅದಾವಲ್ಲ, ಹಾಗಾಗಿ ಆರಾಮ್ಸರಿ ಹೋಗ್ಬೋದು. ರೋಡುನು ಚಲೋ ಐತಿ. ನಾವು ಮಿಸ್ ಆಗಿ ಇನ್ನೊಂದು ರೋಡಿಗೆ ಹೋಗ್ಬಿಟ್ವಿ, ಈಗ ಗೊತ್ತಾತ ಇದಲ್ಲ ಅಂತಂದು ಮತ್ತೆ ಈಗ ತಿರ್ಗಿಸ್ಕೊಂಡು ಈ ಕಡೆ ಹೋಗಾತೀವಿ. ರೋಡ್ ಉದ್ದಕ್ಕೂ ನೋಡೋದಾದ್ರೆ ಫುಲ್ ಅಡ್ಕಿ ಮರ, ತೆಂಗಿನ ಮರ ಇವ ಕಾಣ್ತಾವ ಭಾಳ. ಈ ಕಡೆ ಎಲ್ಲಾನು ಅಡ್ಕಿ ಭಾಳ ಬೆಳಿತಾರ.
ಇದೇ ನಾವು ಮಹಾದ್ವಾರ ನೋಡತ್ತೇವಲ್ಲ, ಮತ್ತು ಇದೇ ವರದಹಳ್ಳಿ ಅಲ್ಲ, ಈ ಕಡೆಯಿಂದ ಇನ್ನೊಂದು ರೋಡ್ ಕಾಣ್ಸತೈತಿ ನೋಡ್ರಿ, ಈ ಕಡೆ ಹೋಗ್ಬೇಕು ನಾವು. ಬರ್ರಿ ಹೋಗೋಣ. ಈಗ ಬಂತು ನೋಡ್ರಿ ವರದಹಳ್ಳಿದ ಎಂಟ್ರೆನ್ಸ್, ಶ್ರೀಧರ್ ಸ್ವಾಮಿ ಆಶ್ರಮಕ್ಕೆ ಹೋಗೋ ದಾರಿ. ಇಲ್ಲಿಂದ ಮತ್ತು ನಾವು ಇನ್ನೂ ಸ್ವಲ್ಪ ಒಳಗೆ ಹೋಗ್ಬೇಕ. ಗಾಡಿ ಅವೆಲ್ಲ ಪಾರ್ಕಿಂಗ್ ಮಾಡ್ಯಾರ, ನೋಡ್ತಿರ್ಬೋದು, ಜನನು ಭಾಳ ಅದಾರ. ಒಳಗೆ ಬಂದಿಂದ ಮತ್ತೆ ಇನ್ನೊಂದು ಸಣ್ಣ ಗೇಟ್ ಐತಿ, ನೋಡ್ತಿರ್ಬೋದ. ಬರ್ರಿ ಒಳಗೆ ಹೋಗೋಣಂತ. ಬಂದ್ವಿ ಅಂತೂ ಆಶ್ರಮಕ್ಕೆ. ಫಸ್ಟ್ ಗಾಡಿ ಪಾರ್ಕ್ ಮಾಡಿಬಿಡೋಣಂತ. ಆಶ್ರಮಕ್ಕಂತೂ ಬಂದಾತ. ಈಗ ನೀವು ನೋಡ್ತಿರೋದ ಇದೇನಪ್ಪ ಅಂತಂದ್ರೆ ಬಂದಿರೋ ಜನಗಳಿಗೆ ಉಳ್ಕೊಳಕಂತನ ಇಲ್ಲಿ ವಸತಿ ಗೃಹನೂ ಐತಿ. ಸುತ್ತಲೂ ನೋಡಾತ್ರ ಫುಲ್ ಪ್ರಶಾಂತವಾಗಿರೋ ಜಾಗ ಆಗತ್ತೆ ಕಾಣತೈತಿ, ಫುಲ್ ಸೈಲೆಂಟ್ ಐತಿ. ಈಗೇನು ನೀವು ಮೆಟ್ಲ ನೋಡಾತಿರಲ್ಲ, ಅಲ್ಲಿಂದನ ನಾವು ಮ್ಯಾಲ ಗುಡಿಗೆ ಹೋಗ್ಬೇಕ. ಇಲ್ಲೇ ಸ್ವಾಮಿ ಅವ್ರದ ತೀರ್ಥ ಅಂತನೂ ಪ್ರಸಿದ್ಧ ಆಗಿರೋ ಒಂದು ಜಾಗ ಐತಿ. ಫಸ್ಟ್ ಅಲ್ಲಿ ಹೋಗೋಣ ಬರ್ರಿ. ಅಲ್ಲಿ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಮೇಲೆ ಹೋಗೋಣಂತ. ಈ ತೀರ್ಥ ಶ್ರೀಧರ್ ತೀರ್ಥ ಅಂತನ ಭಾಳ ಫೇಮಸ್ ಆಗೈತಿ. ಏನಾಗಿ ಅಂದ್ರೆ ಇಲ್ಲಿ ಬರೋ ಭಕ್ತಾದಿಗಳ ಚರ್ಮ ರೋಗ ಮತ್ತು ಸ್ಕಿನ್ ಇನ್ಫೆಕ್ಷನ್ ಅಂತ ಭಾಳಷ್ಟು ರೋಗಗಳಿಗೆ ಈ ತೀರ್ಥ. ಒಂದ್ಸಲ ನಮ್ಮ ಮೈ ಮೇಲೆ ಏನಾರ ಈ ತೀರ್ಥ ಬಿತ್ತಂದ್ರ ಅದು ಫುಲ್ ಏನು ನಮ್ಗೆ ಚರ್ಮ ರೋಗ ಇರ್ತೈತಲ್ಲ ಎಲ್ಲ ವಾಸಿ ಆಗ್ತೈತಂತ ಅಂತ ಇಲ್ಲಿ ಜನ ಭಾಳ ನಂಬಿಕೆ ಇಟ್ಟಾರ. ಹಂಗ ಎಷ್ಟು ಜನಕ್ಕೂ ಆರಾಮ ಆಗೈತಂತ ಹೇಳ್ತಾರ. ಇಲ್ಲೇನು ಸಣ್ಣದೊಂದು ಕಲ್ಯಾಣಿ ಕಾಣತೈತಲ್ಲ, ಇಲ್ಲೇ ನಾವು ಕೆಳಗೆ ಇಳಿಯುವಂತಿಲ್ಲ, ಸೈಡ್ ಕುಂತ್ ಬೇಕಾದ್ರೆ ಫೋಟೋಸ್ ಅದು ತಕ್ಕೋಬೋದು ಅಷ್ಟ. ಈಗ ನೆಕ್ಸ್ಟ್ ನಾವ ಮೇಲ್ ಮೆಟ್ಲ ತೋರ್ಸಿದ್ನಲ್ಲ, ಆಗಲ್ಲ ಅಲ್ಲಿಂದ ನಾವ ಮೇಲ್ ಗುಡಿಗೆ ಹೋಗೋಣಂತ. ಮೆಟ್ಲ ಭಾಳ ಅದಾವ, ಹಂಗ ನಿಮ್ಗೆ ಹತ್ಕೊಂತ ಹೋಗೋಬೇಕಾರೆ ಬೇಜಾರಾಗಬಾರ್ದಂತ ಅಲ್ಲಲ್ಲೇ ಶ್ರೀಧರ್ ಸ್ವಾಮಿ ಅವ್ರು ಬರ್ದಿರೋ ಅಂತ ನುಡಿಗಳ ನಮ್ಗೆ ಓದಾಕ ಸಿಗ್ತೈತಿ. ಒಂದೊಂದು ದೇವಸ್ಥಾನಕ್ಕೆ ಹೋದ್ರೆ ಫುಲ್ ಗದ್ದಲ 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 ಅನಿಸ್ತೈತಿ. ಆದ್ರೆ ಇಲ್ಲೇನು ನಾವು ಹೋಗಾತೀವಿ ಎಷ್ಟು ಶಾಂತ ಐತಂದ್ರೆ ಮನಸ್ಸಿಗೆ ಒಂಥರ ಸಮಾಧಾನ ಅನಿಸ್ತೈತಿ. ಬರ್ದಿರೋ ಒಂದೊಂದು ಸಾಲುಗಳ್ನು ಓದ್ತಾ ಹೋದ್ರೆ ಎಷ್ಟು ನಿಜ ಅಂತ ಅನಿಸ್ತೈತಿ. ಇದನ್ನೆಲ್ಲ ಶ್ರೀಧರ್ ಸ್ವಾಮಿಗಳು ಅವಾಗನ ಬರ್ತಾರ.
ನನಗೆ ಈ ಲೈನ್ ಭಾಳ ಇಷ್ಟ ಆತ. ನಮಗೆ ಸತ್ಯ ತಿಳಿಯಲಿ ಎನ್ನುವುದು ಪರಮಾತ್ಮನ ಇಚ್ಛೆ ಆಗಿರುವುದರಿಂದ ನಮಗೆ ಈ ಮಾನವ ಶರೀರವನ್ನು ದೊರಕಿಸಿಕೊಡುವ ಕೃಪೆ ತೋರಿದ್ದಾನೆ. ಎಷ್ಟು ನಿಜ ಐತಲ್ಲ ಈ ಮಾತೊಳಗ. ಹಂಗ ಒಂದೊಂದ ಬೋರ್ಡ್ ಓದ್ತಾ ಓದ್ತಾ ಮೇಲ್ ಬಂದ್ವಿ. ನಾವು ಮಾಡ್ಕೊಂಡ್ರು ಇಲ್ಲಿದ್ದು ಹೊರಗಿಂದಷ್ಟ ವಿಡಿಯೋ ಮಾಡ್ಕೋಬೇಕು. ಅಲ್ಲೇನು ದೇವಸ್ಥಾನ ಕಾಣತೈತಲ್ಲ, ಒಳಗೆ ವಿಡಿಯೋ ಮಾಡಕ್ಕೆ ಅಲೋ ಇಲ್ಲ ನಮ್ಗೆ. ಹಂಗೆ ಫುಲ್ ಸುತ್ತಲ ಎಲ್ಲ ನೋಡ್ಕೊಂಡು ಬರೋಣಂತ ಬರ್ರಿ. ಮತ್ತು ಮೇಲಿಂದ ನೋಡಾಕ ಎಷ್ಟು ಚಂದ ಕಾಣತೈತಿ. ಒಳಗಿಂದ ಫುಲ್ ಭಜನೆ ಸೌಂಡ್ ಎಲ್ಲ ಕೇಳಾತೈತಿ, ಆದ್ರೆ ವಿಡಿಯೋ ಮಾಡಾಕ ಒಳಗೆ ಅಲೋ ಇಲ್ಲ ಅಂತ ಅದ ಒಂದು ಬೇಜಾರು. ಇನ್ನು ಶ್ರೀಧರ್ ಸ್ವಾಮಿಯವ್ರ ಬಗ್ಗೆ ಹೇಳ್ಬೇಕಂದ್ರೆ 1908ರೊಳಗೆ ಇವರ ದತ್ತಾತ್ರೇಯವ್ರ ಕೃಪೆಯಿಂದ ಮಹಾರಾಷ್ಟ್ರದ ಒಂದು ಹಳ್ಳಿಯೊಳಗೆ ಜನಿಸ್ತಾರ. ಇವ್ರ ಸಣ್ಣವರಿದ್ದಾಗನ ತಮ್ಮ ತಂದೆ ತಾಯಿ ಮತ್ತು ಅಕ್ಕ ಅವ್ರನ್ನ ಕಳ್ಕೊತಾರಂತ. ಇವ್ರ 1954ರೊಳಗೆ ಆಧ್ಯಾತ್ಮಿಕ ಜ್ಞಾನವನ್ನು ಮುಂದುವರಿಸ್ತಾರ. ಇದ ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ಅವರ ಪೂರ್ಣ ಹೃದಯದಿಂದ ಕೆಲಸ ಮಾಡ್ತಾರ. ಮತ್ತು ಇನ್ನೊಂದೇನಂದ್ರ ಇವ್ರ ದತ್ತಾತ್ರೇಯವರ ಅವತಾರಿ ಅಂದನ ಲೋಕವಿಖ್ಯಾತರಾದವ್ರು. ಆಶ್ರಮ ಸಂತರ ಶಿಷ್ಯರಾಗಿರುವ ಟ್ರಸ್ಟ್ನಿಂದ ನಡೆಸ್ತಾರಂತ. ಮತ್ತು ಇಲ್ಲಿರೋ ಸದಸ್ಯರು ಏನದಾರಲ್ಲ, ಅವರು ತಮ್ಮ ತಾವ ಸ್ವತಃ ಇಲ್ಲೇ ಮನಸ್ಸಿಂದ ಕೆಲಸ ಮಾಡ್ತಾರ. ಮತ್ತು ಇಲ್ಲಿ ಕೆಲಸ ಮಾಡಕ್ಕೆ ಅವ್ರು ಯಾವುದೇ ಥರ ಪೇಮೆಂಟ್ ಏನು ತೊಗೊಳಲ್ಲಂತ. ಫುಲ್ ಕ್ಲೀನಾಗಿ ಮೇಂಟೈನ್ ಮಾಡ್ಯಾರ. ಇಲ್ಲಿದೆಲ್ಲ ಸುತ್ತಲೂ ನೀವು ನೋಡ್ತಿರ್ಬೋದು ವಿಡಿಯೋದಾಗ, ಎಲ್ಲೇನು ಗಲೀಜಿಲ್ಲ, ಏನೂ ಇಲ್ಲ. ಮತ್ತು ನಮಗಿಲ್ಲೇ ಪ್ರಸಾದ ವ್ಯವಸ್ಥೆನೂ ಐತಿ. ಇಲ್ಲಿ ಟೈಮಿಂಗ್ ಬಂದ 12:30ರಿಂದ 2 ಗಂಟೆ ಮಟ್ಟ ಮಧ್ಯಾಹ್ನ. ನಮಗೆ ಮಧ್ಯಾಹ್ನದಷ್ಟೇ ಗೊತ್ತಾತ, ಮಾರ್ನಿಂಗ್ನು ಇರ್ತೈತೆ ಅಂತಾರ. ಮತ್ತು ಇಲ್ಲಿ ಉಳ್ಕೊಳಕ್ಕೂ ನಾ ಮೊದಲ ಹೇಳ್ದಂಗೆ ಎಲ್ಲ ವ್ಯವಸ್ಥೆನೂ ಐತಿ. ನೀವು ಒಂದ್ಸಲ ಆದರೂ ನಿಮ್ಮ ಫ್ಯಾಮಿಲಿ ಜೊತೆಗೆ ಶ್ರೀಧರ ಆಶ್ರಮಕ್ಕೆ ಭೇಟಿ ಕೊಡ್ರಿ. ಇನ್ನೂ ಯಾರು ನಮ್ಮ ಚಾನಲಿಗೆ Subscribe ಆಗಿಲ್ಲ, ಪ್ಲೀಸ್ Subscribe ಮಾಡ್ಕೋರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ Share ಮಾಡಿರಿ. ಹಿಂಗೆ ನಾ ಮತ್ತೆ ಬೇರೆ ಬೇರೆ ವಿಡಿಯೋಗಳಿಂದ ಸಿಗ್ತೇನೆ ನಿಮ್ಗೆ. ಅಲ್ಲಿವರೆಗೂ ಧನ್ಯವಾದ.